ಎಲ್ರಿಗೂ ನಿಮ್ಮ ಸಮಸ್ಯೆಗಳನ್ನ ಹೇಳಿ. ಊರಿನ ಸಮಸ್ಯೆ, ಸಾಮಾನ್ಯ ಸಮಸ್ಯೆಗಳನ್ನ ನಾನು ಬಗೆಹರಿಸ್ತೀನಿ, ಆದರೆ ನಮ್ಮ ಸಮುದಾಯದ ಭಾವನೆ ಭಾವನೆಗಳನ್ನ ನೀವು ನಿಮ್ಮ ಸಮಸ್ಯೆಗಳನ್ನ ಹೇಳಿ. ಅದು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾನು ಪರಿಹರಿಸೋದಕ್ಕೆ ನಾನು ಕಂಕಣಬದ್ಧನಾಗಿ ನಿಲ್ತೇನೆ. ನನ್ನ ಅವಧಿಯಲ್ಲಿ ಈ ಅಧಿಕಾರ ಶಾಶ್ವತ ಅಲ್ಲ. ನಾನು ಇದ್ದಂಥ ಸಂದರ್ಭದಲ್ಲಿ ನಾನು ಏನ್ ಮಾಡಿ ಬಿಟ್ಟು ಹೋಗಿದ್ದೇನೆ ಅನ್ನೋದೇ ಬಹಳ ಮುಖ್ಯ ಅಂತ ಹೇಳಿ ಅವರು ಬೆಳಗ್ಗೆಯಿಂದ ಹೇಳ್ತಾ ಇದ್ದಾರೆ. ಅದು ಉಪಯೋಗಿಸ್ಕೊಳ್ತಕ್ಕಂಥದ್ದು, ಅದನ್ನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಮೇಲಿದೆ. ಇವತ್ತು ಚುನಾವಣೆನೂ ಬಂದಿದೆ. ರಕ್ಷಾರಾಮಯ್ಯನವರು ಕಾಂಗ್ರೆಸ್ಸಿಗೆ ಚಿಕ್ಕಬಳ್ಳಾಪುರದ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ನಾವೆಲ್ಲರೂ ಹೆಚ್ಚಿನ ಮತ ಅವರ ಕೈಯನ್ನು ಬಲಪಡಿಸಬೇಕಾಗ್ತದೆ ಅಂತ ಹೇಳಿ.
ಈ ದಿನ ನಮ್ಮ ಎಸ್ ಸಿ ಸಮುದಾಯದ ಎಡ ಬಲ ಮತ್ತು ಬೋವಿ ಸಮಾಜ ಒಟ್ಟಿಗೆ ಸೇರಿಸಿ ನಮ್ಮ ದಲಿತ ಸಮುದಾಯದ ಕುಂದುಕೊರತೆ ಏನು ಅನ್ನೋ ವಿಚಾರವಾಗಿ ಮಾನ್ಯ ಜನಪ್ರಿಯ ಶಾಸಕರಾದ ಸೀನಣ್ಣವರು ಸಭೆ ಕರೆದು ಮಾತಾಡಿದ್ದಾರೆ. ಈ ಸಭೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಪಾಲ್ಗೊಂಡು ಸುಮಾರು ಸಾವಿರಾರು ಸಮಸ್ಯೆಗಳನ್ನ ಚರ್ಚೆ ಮಾಡಿದ್ದಾರೆ. ಮೊದಲನೇದಾಗಿ ಅಂಬೇಡ್ಕರ್ ಭವನ, ಎರಡನೇದು ಬಗರ್ಹುಕುಂ ಕಮಿಟಿಲಿ ಏನು ಸಾಗುವಳಿ ಚೀಟಿ ಕೊಡಬೇಕು, ಅದೇ ಕೊಟ್ಟ ನಂತರ ಖಾತೆಗಳು ಏನಾಗಿಲ್ಲ ಅದೆಲ್ಲ ಮಾಡಿಸ್ಕೊಡ್ಬೇಕು, ಹಕ್ಕುಪತ್ರ ವಿತರಣೆ ಮಾಡಬೇಕು, ಇನ್ನೂ ಹಲವು ನಮ್ಮ ಸಮಾಜಕ್ಕೆ ಅನುಕೂಲ ಆಗುವಂಥ ಎಲ್ಲ ಕೆಲಸಗಳನ್ನ ತಾವು ಮಾಡಿಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಮುಖಂಡರು ಬೇಡಿಕೆಗಳನ್ನಿಟ್ಟರು. ಅದಕ್ಕೆಲ್ಲ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ಸೀನಣ್ಣವರು ತುಂಬು ಹೃದಯದ ಎಲ್ಲರಿಗೂ ಅವರ ಒಂದು ಹೇಳಿಕೆಗಳು, ಅವರ ಒಂದು ಅಭಿಪ್ರಾಯಗಳನ್ನ ಕೇಳಿ ಆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ಭಾರಿ ಹೃದಯಪೂರ್ವಕವಾದ ಒಂದು ಆಶ್ವಾಸನೆ ನೀಡಿದ್ದಾರೆ. ಮುಂದಿನ ದಿನದಲ್ಲಿ ಅವೆಲ್ಲ ಕೆಲಸಗಳನ್ನ ಮಾಡ್ತಾರೆ ಅಂತ ನಮ್ಮ ಸಮಾಜಕ್ಕೆ ಎಲ್ಲ ಸಂಪೂರ್ಣವಾದಂಥ ಒಂದು ನಂಬಿಕೆ ಬಂದಿದೆ. ಈ ದಿನ ಒಂದು ನಮ್ಮ ತಾಲೂಕಲ್ಲಿ ಒಂದು ನಾನ್ನೂರ ಐವತ್ತಿಂದ ಐನೂರು ಜನ ನಾವು ಪಾಲ್ಗೊಂಡಿದ್ದೀವಿ. ಈ ಇವತ್ತಿನ ಸಭೆ ಐನೂರಕ್ಕಿಂತ ಅಧಿಕ ಜನ ನಾವು ಪಾಲ್ಗೊಂಡಿದ್ದೀವಿ ಇವತ್ತು.